ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೊಬೇಡಿ. ನಾನಿವತ್ತು ನಿಮಗೆ ತೋರಿಸ್ತಿದ್ದೀನಿ ಬಿಸಿ ಬಿಸಿ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗ್ಬೇಕು, ಆ ಥರ ಒಂದು ಕೇಸರಿ ಬಾತ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ತುಪ್ಪ, ಗೋಡಂಬಿ, ದ್ರಾಕ್ಷಿ, ಮತ್ತು 1 ಕಪ್ ರವೆ, 1 ಕಪ್ ಸಕ್ಕರೆ, ಮತ್ತು ಕಲರ್ ಪೌಡ್ರು. ನಾನು ನಮ್ಮ ಮನೇಲಿ ಯಾವ ಕಲರ್ ಇತ್ತು ಅದನ್ನು ಯೂಸ್ ಮಾಡ್ತಿರೋದು, ಆರೆಂಜ್ ಕಲರ್ ಅದು. ಎಣ್ಣೆ ನಿಮಗೆ ಆಪ್ಷನಲ್ಲು. ಬೇಕಾದರೆ ಇದು ದ್ರಾಕ್ಷಿ ಗೋಡಂಬಿನ ಎಣ್ಣೆಲೂ ಫ್ರೈ ಮಾಡ್ಕೋಬೋದು. ಈ ಡಯಟು ಆ ಥರ ಎಲ್ಲ ಮಾಡ್ತಿರೋರು ಇಲ್ಲ ತುಪ್ಪದಲ್ಲಿ ಮಾಡ್ಕೋಬೋದು. ಇಲ್ಲಿ ಹಾಕಿರೋದು ಎಣ್ಣೆ ಯೂಸ್ ಮಾಡಿರೋದು. ಎಣ್ಣೆಗೆ ಒಂದು ಜಾಸ್ತಿ ಹಾಕ್ಕೊಳ್ಳಿ, ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡಾದಮೇಲೆ 1 ಕಪ್ಪು ಉಪ್ಪಿಟ್ಟು ರವೆ ಇರುತ್ತಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಸ್ಮೆಲ್ಲು ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ, ಅದು ನಿಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಎಲ್ಲ ಥರ ವೆರೈಟಿ ಕೇಸರಿ ಬಾತನ್ನ ನೋಡಿದ್ದೀವಿ ನಾವು. ಇದು ಡಿಫ್ರೆಂಟಾಗಿ ನನ್ನ ನಾದಿನಿಯವರು ನನಗೋಸ್ಕರ ಪ್ರೀತಿಯಿಂದ ಮಾಡಿಕೊಟ್ಟಿದ್ದು. ಇದು 1 ಕಪ್ಪು ರವೆ ಬಳಸಿದ್ರೆ ಈ ಕಪ್ಪಲ್ಲಿ 4ರಷ್ಟು ನೀರು ಹಾಕಬೇಕು. ಅದು ಅಂದರೆ 4 ಕಪ್ಪಷ್ಟು ನೀರು ಹಾಕಬೇಕು. ಆವಾಗಲೇ ತೆಳ್ಳಗೆ ಒಂಥರ ಬೆಣ್ಣೆ ಥರ ಕರ್ಗೋಗೋ ಥರ ಸಾಫ್ಟಾಗಿ ಕೇಸರಿ ಬಾತು ಬರೋದು. ನೋಡಿ, ಇದಕ್ಕೆ ನೀರು ಹಾಕಾದ್ಮೇಲೆ ಕೇಸರಿ ಪುಡಿ ಇರುತ್ತಲ್ಲ ಕಲರು, ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೆಕ್ಸ್ಟು ಸಕ್ಕರೆ, ಎಷ್ಟು ರವೆ ತೊಗೊಂಡಿರ್ತೀವಿ ಕಪ್ಪಲ್ಲಿ ಅಷ್ಟೇ ಕರೆಕ್ಟಾಗಿ ಸಕ್ಕರೆ ಬಳಸಬೇಕು. ಸಕ್ಕರೆ ಇನ್ನು ನಿಮಗೆ ಸ್ವೀಟ್ ಬೇಕು ಎಕ್ಸ್ಟ್ರಾ ಅಂದರೆ ಸಕ್ಕರೆ ಹಾಕೋಬೋದು. ಕಪ್ಪಷ್ಟು ಅಳತೆಗೆ ತಕ್ಕಾಗಿ ಸಕ್ಕರೆ ಹಾಕಿದ್ರೆ ನಾರ್ಮಲ್ ಸ್ವೀಟು ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಹುರ್ದು ಫ್ರೈ ಮಾಡಿ ಇಟ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿನ ಹಾಕಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಿಮಗಿನ್ನೂ ಚೆನ್ನಾಗಿ ಬೆಣ್ಣೆ ಥರ ಒಂದು ಟೇಸ್ಟಿ ಬರಬೇಕು ಅಂತಂದರೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ 2 ನಿಮಿಷ ಅದನ್ನು ಬಾಡಿಸ್ಕೊಳ್ಳಿ. ನಾನು ನೋಡ್ತಿರೋದು ಒಂದು ಡಿಫ್ರೆಂಟ್ ಕೇಸರಿ ಬಾತ್. ಇದು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಮಾಡಿ ನನಗೆ ನನ್ನ ನಾದಿನಿಯವರು ಪ್ರೀತಿಯಿಂದ ಮಾಡಿಕೊಟ್ರು. ನಾನು ತಗೋಗಿ ನಮ್ಮ ಪಾಪಕ್ಕೆ ತಿನ್ನಿಸಿ ಮತ್ತೆ ಒಳಗಡೆ ಬರೋಷ್ಟರಲ್ಲಿ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ, ಮತ್ತೆ ಮತ್ತೆ ಇದೇ ಥರ ಮಾಡ್ಕೊಂಡು ತಿಂತಿರ್ತೀರ. ಕೇಸರಿ ಬಾತಲ್ಲೂ ವೆರೈಟಿಯಾಗಿ ಮಾಡ್ಬೋದು. ಫಸ್ಟು ರವೆ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ಇಟ್ಕೊಂಡು ನೀರು ಹಾಕಿ ಕುದಿಸಿ ಆಮೇಲೆ ರವೆ ಹಾಕ್ತಾರೆ. ಇನ್ನೊಂದು ಹಾಲನ್ನ ಹಾಕಿ ಕುದಿಸಿ ಆಮೇಲೆ ರವೆ ಹಾಕ್ತಾರೆ. ಇದು ಡಿಫ್ರೆಂಟಾಗಿ ಎಣ್ಣೆ ಒಳಗಡೆನೆ ಫಸ್ಟೇ ರವೆ ಹಾಕಿ ಫ್ರೈ ಮಾಡಿ ಆ ರವೆಗೇ ನೀರು ಹಾಕಿ ಮಾಡೋದು ನನಗೆ ಡಿಫ್ರೆಂಟ್ ಅನ್ನಿಸ್ತು. ಈ ಥರ ಮಾಡಿಕೊಂಡು ತಿಂದು ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ, ಸಖತ್ತಾಗಿತ್ತು ಟೇಸ್ಟು. ಮತ್ತು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.